ಹಾಯ್, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಸಾಮಾಜಿಕ ಸಮಸ್ಯೆಗಳನ್ನು ಕುರಿತು ನಾವು ಇವತ್ತು ನೋಡೋಣ. ಈ ಸಾಮಾಜಿಕ ಸಮಸ್ಯೆಗಳು ಅನೇಕಿವೆ. ಬಾಲಕಾರ್ಮಿಕರ ಅಂದರೆ ಮಕ್ಕಳ ದುಡಿಮೆಯ ಇದು ಒಂದು ಸಮಸ್ಯೆ, ಹೆಣ್ಣು ಭ್ರೂಣ ಹತ್ಯೆ, ಲಿಂಗ ತಾರತಮ್ಯ, ಬಾಲ್ಯ ವಿವಾಹ, ಹಸಿವು ಮತ್ತು ಅಪೌಷ್ಟಿಕತೆ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ, ಮುಕ್ತಿಗಾಗಿ ಕೆಲವು ಕ್ರಮಗಳು, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಇಂತಹ ಅನೇಕ ಸಾಮಾಜಿಕ ಸಮಸ್ಯೆಗಳನ್ನು ನಾವು ಈಗ ಎದುರಿಸುತ್ತಿರ್ತೀವಿ. ಇದರಲ್ಲಿ ಮೊದಲನೇದು ಇವತ್ತು ನಾವು ಬಾಲಕಾರ್ಮಿಕರು, ಮಕ್ಕಳ ದುಡಿಮೆ. ಸಾಮಾನ್ಯವಾಗಿ ಬಾಲಕಾರ್ಮಿಕರಂದರೆ ಏನಂದರೆ ಅಪ್ರಾಪ್ತ ವಯಸ್ಸಿನ ಮಕ್ಕಳ ದುಡಿಮೆಯನ್ನು ಬಾಲಕಾರ್ಮಿಕ ಅಂತ ನಾವು ಕರಿತೀವಿ. ಭಾರತದ ಸಂವಿಧಾನದ ಪ್ರಕಾರ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿರ್ತಾರಲ್ಲ, ಅವರ ಮಕ್ಕಳನ್ನ ಆರ್ಥಿಕ ಸಂಪಾದನೆಯ ಉದ್ದೇಶದಿಂದ ದುಡಿಮೆ ಮಾಡೋಕ್ಕೆ ಹಚ್ಚಿರ್ತಾರೆ. ಅಂತಹವರನ್ನು ನಾವು ಬಾಲಕಾರ್ಮಿಕರಂತ ನಾವು ಕರಿತೀವಿ. ಈ ಭಾರತಾದ್ಯಂತಹ ಈ ಅಭಿವೃದ್ಧಿ ಹೊಂದುತ್ತಿರುವ ಹಲವಾರು ದೇಶಗಳಲ್ಲಿ ಮಕ್ಕಳು ಏನು ಮಾಡ್ತಿರ್ತಾರೆ, ದುರ್ಬಳಕೆಗೆ ಹಾಗೂ ದುಡಿತದ ಒಂದು ಸಾಮಾಜಿಕ ಸಮಸ್ಯೆಗೆ ಅವರು ಒಳಗಾಗ್ತಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಭಾರತದಲ್ಲಿ ಇಂದಿಗೂ ಕೂಡ ಹನ್ನೆರಡು ಪಾಯಿಂಟ್ ಆರು ದಶಲಕ್ಷ ಮಂದಿ ಮಕ್ಕಳು ಮನೆಗಳಲ್ಲಿ, ಬೀದಿ ಬೀದಿಯಲ್ಲಿ, ಕಾರ್ಖಾನೆಗಳಲ್ಲಿ, ಕೃಷಿ ಕ್ಷೇತ್ರಗಳಲ್ಲಿ ಎಲ್ಲರಲ್ಲಿ ಕೂಡ ಅವರು ಬಲವಂತದ ದುಡಿಮೆಗೆ ಅವರು ಗುರಿಯಾಗ್ತಿದ್ದಾರೆ. ಇದೇ ರೀತಿ ನಾವು ಇಡೀ ಪ್ರಪಂಚದಲ್ಲಿ ಹೇಳಬೇಕಂದ್ರೆ ಅನೇಕ ನಾವು ಈ ಸಾಮಾಜಿಕ ಸಮಸ್ಯೆಯಲ್ಲಿ ಮಕ್ಕಳಿಗೆ ಒಂದು ದೌರ್ಜನ್ಯ ಥರ ಆಗಿದೆ. ಈ ಮಕ್ಕಳ ದುಡಿಮೆಯಿಂದ ಅವರ ದೈಹಿಕವಾಗಲಿ, ಮಾನಸಿಕವಾಗಲಿ ಮತ್ತು ಸಾಮಾಜಿಕ ಎಲ್ಲವೂ ಆರೋಗ್ಯವೂ ಕೂಡ ಅವ್ರದ್ದು ಕುಂಠಿತವಾಗ್ತಾ ಇದೆ. ಈ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಿ ಅವರು ಕೌಶಲ್ಯವೂ ಕೂಡ ವಿಕಾಸವಾಗುವ ಮೊದಲೇ ಏನಾಗ್ತಿದೆ, ನಶಿಸಿ ಹೋಗ್ತಾ ಇದೆ. ಅದಕ್ಕಾಗಿ ಬಾಲ ಬಾಲಕಾರ್ಮಿಕರಂದರೆ ಯಾರು? ಹದಿನಾಲ್ಕು ವರ್ಷದೊಳಗಿನ ಯಾವ ಮಕ್ಕಳು ಶಾಲೆಯಿಂದ ಹೊರಗಿದ್ದಾರೋ ಅವರನ್ನು ಬಾಲಕಾರ್ಮಿಕರಂತಾರ. ಅವರು ದುಡಿಯಲಿ, ದುಡಿಯದೇ ಇರಲಿ, ಮನೆಯಲ್ಲಿದ್ದರೂ ಕೂಡ ಹೊರಗೆ ಇರಲಿ, ಶಾಲೆಗೆ ದಾಖಲಾಗಿ ನಿತ್ಯ ಶಾಲೆಗೆ ಹೋಗದಿದ್ದರೆ ಅವರೆಲ್ಲರೂ ಕೂಡ ಬಾಲಕಾರ್ಮಿಕರು ಎನಿಸಿಕೊಳ್ಳುತ್ತಾರೆ. ಹಾಗಾದರೆ ಹದಿನೈದು ವರ್ಷದ ಮೇಲೆ ಇರ್ತಾರಲ್ಲ, ಅವರು ದುಡಿಯಲು ಮತ್ತು ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ಬಹುದಾ? ಇಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಕಾನೂನನ್ನು ತಿದ್ದುಪಡಿ ಮಾಡಿ ಹದಿಹರೆಯದವರ ದುಡಿಮೆ ನಿಷೇಧವನ್ನು ಅವರು ಜಾರಿಗೆ ತಂದರು. ಈ ಬಾಲ ಕಾರ್ಮಿಕರ ಪದ್ಧತಿ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರಕ್ಕೆ ತಿದ್ದುಪಡಿ ಮಾಡಿ ಹದಿನಾಲ್ಕು ವರ್ಷದೊಳಗಿನ ಯಾವುದೇ ಮಕ್ಕಳು ಅಥವಾ ಹದಿಹರೆಯದವರ ಯಾವುದೇ ಅಪಾಯಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಿಲ್ಲ ಮತ್ತು ಯಾರು ಕೂಡ ಹದಿನಾಲ್ಕು ವರ್ಷದೊಳಗಿನ ದುಡಿಮೆ ಆಗಲಿ, ಕೆಲಸಕ್ಕಾಗಲಿ, ಜೀತಕ್ಕಾಗಲಿ, ಸಂಬಳ ಕೂಲಿಗೆ ಇಟ್ಟುಕೊಳ್ಳಲು ಯಾರಿಗೂ ಕೂಡ ಅವಕಾಶ ಇಲ್ಲ. ಇದು ಶಿಕ್ಷಾರ್ಹ ಅಪರಾಧ ಅಂತ ಆ ಕಾಯ್ದೆ ತಂದರು. ಆ ಕಾಯ್ದೆ ಯಾವುದು ಎನ್ನುವುದನ್ನು ಈಗ ನಾವು ನೆಕ್ಸ್ಟ್ ನೋಡೋಣ. ಈ ಬಾಲಕಾರ್ಮಿಕರ ಹದಿಹರೆಯದವರ ದುಡಿಮೆ ಪದ್ಧತಿ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು ಈ ಕಾಯ್ದೆಯನ್ನು ಅವರು ಜಾರಿಗೆ ತರ್ತಾರೆ. ಈ ಕಾಯ್ದೆಯ ಪ್ರಕಾರ ಹದಿನಾಲ್ಕು ವರ್ಷದೊಳಗಿನ ಯಾವುದೇ ಮಕ್ಕಳನ್ನು ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ಕ್ಷೇತ್ರದಲ್ಲಿಯೂ ಆಗಲಿ ಅವರಿಗೂ ದುಡಿಸುವಂತಿಲ್ಲ, ದುಡಿಮೆಗೆ ಇಟ್ಟುಕೊಳ್ಳುವಂತಲೂ ಕೂಡ ಇಲ್ಲ. ಈ ಕಾಯ್ದೆಯ ಈ ಕಾಯ್ದೆಯ ಪರಿಚ್ಛೇದ ಹದಿನಾಲ್ಕರ ಪ್ರಕಾರ ಮಕ್ಕಳನ್ನು ದುಡಿಮೆಯಲ್ಲಿ ಇಟ್ಟುಕೊಳ್ಳುವವರಿಗೆ ಎರಡು ವರ್ಷ ತನಕ ಜೈಲು ಮತ್ತು ಐವತ್ತು ಸಾವಿರ ರೂಪಾಯಿ ತನಕ ದಂಡ ಕೂಡ ವಿಧಿಸಲಾಗ್ತದೆ. ಈ ಕಾಯ್ದೆ ಜಾರಿಗೆ ತಂತದೆ. ಎರಡನೇದು, ಯಾವುದೇ ಕುಟುಂಬದವರು ಕೂಡ ಅವರು ಹೊಲ ಇರಲಿ, ಗದ್ದೆ ಇರಲಿ, ವ್ಯಾಪಾರ ಇರಲಿ, ಅವರ ಹದಿನಾಲ್ಕು ವರ್ಷದೊಳಗಿನ ಯಾವುದೇ ತನ್ನ ಸ್ವಂತ ಮಕ್ಕಳು ಕೂಡ ಆಗಿದ್ರೂ ಕೂಡ ಅವರು ಶಾಲಾ ಅವಧಿಯಲ್ಲಿ ಕೆಲಸಕ್ಕೆ ಇಟ್ಟುಕೊಳ್ಳುವಂತಿಲ್ಲ. ಒಂದು ವೇಳೆ ಇಟ್ಕೊಂಡ್ರೆ ಮಕ್ಕಳ ತಂದೆ ತಾಯಿ ಮತ್ತು ಕುಟುಂಬಸ್ಥರೇ ಮಾಲೀಕರಾಗಿ ಅಪರಾಧಿಗಳಾಗ್ತಾರೆ. ಅವರು ಕೂಡ ಹತ್ತು ಸಾವಿರ ದಂಡವನ್ನು ವಿಧಿಸಲಾಗ್ತದೆ. ಮೂರನೇದು, ಈ ಕಾಯ್ದೆಯು ಹದಿನೈದರಿಂದ ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನು ಹರಿ ಹರೆಯದವರು ಎಂದು ಹೇಳುತ್ತದೆ. ಜೊತೆಗೆ ಹದಿನೈದರಿಂದ ಹದಿನೆಂಟು ವರ್ಷದೊಳಗಿನ ಯಾವುದೇ ಮಕ್ಕಳನ್ನು ಅಪಾಯಕಾರಿ ಕ್ಷೇತ್ರದಲ್ಲಿ ದುಡಿಸುವಂತಿಲ್ಲ ಮತ್ತು ಒಂದು ವೇಳೆ ದುಡಿಸಿದರೆ ಎರಡು ವರ್ಷ ಜೈಲು ಮತ್ತು ಐವತ್ತು ಸಾವಿರ ರೂಪಾಯಿ ದಂಡ ವಿಧಿಸಬೇಕಂತ ಈ ರೀತಿಯಾಗಿ ನಿಷೇಧವನ್ನು ನಿಯಂತ್ರಣ ಜಾರಿಗೆ ತಂದರು. ಈ ಕಾಯ್ದೆಯು ಹತ್ತೊಂಬತ್ತು ನೂರ ನಲವತ್ತೆಂಟರ ಕೈಗಾರಿಕೆ ಕಾಯ್ದೆಯನ್ನು ಗುರುತಿಸಿದ ಇಪ್ಪತ್ತೊಂಬತ್ತು ಕ್ಷೇತ್ರಗಳ ಜೊತೆಗೆ ಎರಡು ಕ್ಷೇತ್ರಗಳ ಸೇರಿಸಿ ಒಟ್ಟು ಮೂವತ್ತೊಂದು ಕ್ಷೇತ್ರಗಳಲ್ಲಿ ಅಪಾಯಕಾರಿ ಎಂದು ಅಲ್ಲಿ ಗುರುತಿಸಲಾಗಿದೆ. ಉದಾಹರಣೆಗೆ ಗಣಿ ಕೈಗಾರಿಕೆ, ಸ್ಫೋಟಕ ವಸ್ತುಗಳು ತಯಾರಿಸ್ತಿರ್ತಾರಲ್ಲ, ಬಾಂಬು ಅವು ಇವು ತಯಾರಿಸ್ತಾರೆ, ಅದು ಉರಿಯುವ ಸಾಮಗ್ರಿಗಳು ಉತ್ಪಾದನೆ ಘಟಕ, ಕಬ್ಬಿಣ ಸ್ಟೀಲ್ ಆಗಲಿ ತಯಾರಿಕೆ ಘಟಕ, ಮೋಟಾರ್ ಸೈಕಲ್ ವಾಹನ ರಿಪೇರಿ, ಸಿಮೆಂಟ್ ಆಗಲಿ, ರಬ್ಬರ್, ರಾಸಾಯನಿಕ ಪದಾರ್ಥ ಉತ್ಪಾದನೆ ಘಟಕಗಳಲ್ಲಿ ಹದಿನೆಂಟು ವರ್ಷದೊಳಗಿನ ಯಾವುದೇ ಮಕ್ಕಳನ್ನು ಕೆಲಸಕ್ಕೆ ಅಲ್ಲಿ ಇಟ್ಕೊಳ್ಳಬಾರ್ದು. ಯಾಕೆಂದರೆ ಅವ್ರಿಗೆ ಅಪಾಯವಾಗ್ತದೆ. ಒಂದು ಪಕ್ಷ ಇಟ್ಟುಕೊಂಡರೆ ಅದು ಶಿಕ್ಷಾರ್ಹ, ಅದು ಅಪರಾಧವಾಗುತ್ತದೆ ಎಂದು ನಮ್ಮ ಸರ್ಕಾರ ಕಾಯ್ದೆಯನ್ನು ಜಾರಿಗೆ ತಂದು ಈ ಬಾಲಕಾರ್ಮಿಕರನ್ನು ನಿಷೇಧ ಮಾಡ್ತದೆ. ಈ ಮಕ್ಕಳ ದುಡಿಮೆ ಅಥವಾ ಬಾಲ ಕಾರ್ಮಿಕತೆಗೆ ಏನು ಕಾರಣ ಆಗಬಹುದು? ಎದಕ್ಕೆ ಮಕ್ಕಳನ್ನು ದು ದುಡಿಸ್ತಾರೆ? ಒಂದನೇದು, ಮಕ್ಕಳ ಹಕ್ಕುಗಳನ್ನು ಗೌರವಿಸಲು ಮತ್ತು ಅವುಗಳನ್ನು ರಕ್ಷಣೆ ಮಾಡಲು ಅಗತ್ಯವಾದಂತಹ ಬೇಕಾದ ಸಾಮಾಜಿಕ ಪರಿಸರ ಇಲ್ಲ. ಮಕ್ಕಳ ದುಡಿಮೆ, ಬಾಲ್ಯ ವಿವಾಹ ಮಾಡ್ತಾರೆ, ಮಕ್ಕಳ ಸಾಗಾಣಿಕೆ, ಮಾರಾಟಕ್ಕೆ ಮತ್ತು ಪ್ರಮುಖವಾದ ಕಾರಣ ಕೂಡ ಆಗಿವೆ. ಕಡಿಮೆ ಕೂಲಿ ಬರ್ತಿರ್ತದೆ, ಹೆಚ್ಚು ದುಡಿಮೆಯನ್ನು ಬಯಸುವ ಮಾಲೀಕರು ವರ್ಗದ ಸ್ವಾರ್ಥ ಲಾಭ ಕೊರತನವು ಮಕ್ಕಳ ದುಡಿಮೆಯನ್ನು ಕೂಡ ಹೆಚ್ಚು ಮಾಡಲು ಕಾರಣವಾಗ್ತದೆ.
ಹೋಟೆಲ್ಗಳಲ್ಲಿ, ಸಣ್ಣ ಕೈಗಾರಿಕೆ ಅನೇಕಗಳಲ್ಲಿ ನಾವು ಚಿಕ್ಕ ಚಿಕ್ಕ ಮಕ್ಕಳನ್ನು ಇಟ್ಟಿರ್ತಾರೆ. ಪಟಾಕಿ ತಯಾರಿಕೆ ಘಟಕಗಳಲ್ಲಿ, ಅಸಂಘಟಿತ ದುಡಿಮೆ ವಲಯಗಳಲ್ಲಿ ಬರದಿಂದ ಉಂಟಾಗುವ ಕೃಷಿ ಸಮಾಜದಲ್ಲಿ ಕೂಡ ಬಿಕ್ಕಟ್ಟುಗಳು, ವಲಸೆ ಪೋಷಕರ ದುಶ್ಚಟಗಳು ಮಕ್ಕಳ ದುಡಿಮೆ ಹೆಚ್ಚಲು ಕಾರಣವಾಗ್ತದೆ. ಎರಡನೇದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕುಗಳು ಪರಿಣಾಮಕಾರಿಯಾಗಿ ಅನುಷ್ಠಾನವಾಗದಿರುವುದು. ಎಲ್ಲ ಮಕ್ಕಳಿಗೂ ಕೂಡ ಹತ್ತನೇ ತರಗತಿ ಮಟ್ಟ ಶಿಕ್ಷಣವನ್ನು ಉಚಿತವಾಗಿ ದೊರಕಿಸಬೇಕು. ಮಕ್ಕಳ ದುಡಿಮೆಯನ್ನು ಹೆಚ್ಚಿಸದೆ ಕುಟುಂಬದ ಆರ್ಥಿಕ ಸ್ಥಿತಿ, ಕನಿಷ್ಠ ಕೂಲಿ, ಭೂ ಸುಧಾರಣಾ ಕಾಯ್ದೆಯ ಅನುಷ್ಠಾನದ ಕೊರತೆಗಳು ಕೂಡ ಸಹ ಬಾಲಕಾರ್ಮಿಕರನ್ನು ಹೆಚ್ಚು ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಮಕ್ಕಳ ದುಡಿಮೆ ಬಾಲಕಾರ್ಮಿಕತೆಗೆ ಕಾರಣವಾಗಿದೆ. ಈ ಮಕ್ಕಳ ದುಡಿಮೆಯ ದುಷ್ಪರಿಣಾಮ ಏನಾಗ್ತದೆ? ಒಂದನೇದು, ಬಾಲಕಾರ್ಮಿಕತೆಯು ಮಕ್ಕಳ ದೈಹಿಕ ಮಕ್ಕಳ ದೈಹಿಕ ಅಂತ ಹೋಗಿಬಿಡ್ತಾರೆ. ಅಂದರೆ ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವರು ಹದಿನಾಲ್ಕು ವರ್ಷದ, ಅವರಿಗೆ ದೈಹಿಕವಾಗಿ ಅವರಿಗೆ ಕೆಲಸ ಮಾಡಿ ಮಾಡಿ ವೀಕ್ನೆಸ್ ಆಗ್ತದೆ. ಮಾನಸಿಕ ಕೂಡ ಅವ್ರದ್ದು ಬೆಳವಣಿಗೆ ಆಗಲ್ ಆಗಲ್ಲ. ಅತ್ಯಂತ ಗಂಭೀರವಾದಂತಹ ಪರಿಣಾಮ ಕೂಡ ಅವರ ಮೇಲೆ ಬೀಳುತ್ತದೆ. ಬಾಲಕಾರ್ಮಿಕರಾಗಿ ದುಡಿಯುವ ಮಕ್ಕಳು ಯುವಕರಾದಾಗ ಅನೇಕ ದೈಹಿಕ ಮತ್ತು ಮಾನಸಿಕ ಎರಡನ್ನ ಅವರು ಕಾಯಿಲೆಯನ್ನು ಅವರು ಒಳಗಾಗಿರ್ತಾರೆ. ಎರಡನೇದು, ಚಿಕ್ಕ ವಯಸ್ಸಿನಲ್ಲಿಯೇ ದುಡಿಮೆಯಲ್ಲಿ ಭಾಗವಹಿಸುವುದರಿಂದ ಕಲಿಕೆಯು ವಯಸ್ಸಿನಲ್ಲಿ ಶಿಕ್ಷಣದಿಂದ ವಂಚಿತರಾಗಿ ಅವರು ಅನಕ್ಷರಸ್ಥರಾಗ್ತಾರೆ. ಅವರಿಗೆ ಓದೋಕ್ಕೆ ಬರೆಯೋಕ್ಕೆ ಬರುವುದಿಲ್ಲ, ಅಂದರೆ ಶಾಲೆಗೆ ಹೋಗುವುದಿಲ್ಲ, ಕೆಲಸಕ್ಕೆ ಹೋಗ್ತಿರ್ತಾರಲ್ಲ ಕೂಲಿಗೆ, ಅದಕ್ಕೆ ಇದು ಅವರ ಹಕ್ಕುಗಳನ್ನು ಮತ್ತು ಸ್ವಾತಂತ್ರ್ಯಗಳನ್ನು ಕಸಿದುಕೊಂಡಂಗಾಗ್ತದೆ. ಮೂರನೇದು, ಮಕ್ಕಳ ದುಡಿಮೆಯು ಕುಟುಂಬಗಳ ಸಾಮಾಜಿಕ ಚಲನೆ, ಆರ್ಥಿಕ ಚಲನೆ ಕುಸಿಯುವಂತೆ ಮಾಡ್ತದೆ ಮತ್ತು ಅಂತಹ ಕುಟುಂಬಗಳಲ್ಲಿ ಮಕ್ಕಳು ಮತ್ತೆ ಮತ್ತೆ ದುಡಿಮೆಗೆ, ದೌರ್ಜನ್ಯಕ್ಕೆ, ಶೋಷಣೆಗೆ ಒಳಗಾಗ್ತಿರ್ತಾರೆ. ಇಂತಹ ಬಿಕ್ಕಟ್ಟುಗಳು ಬಾಲ್ಯವಿವಾಹ, ಮಕ್ಕಳ ಮಾರಾಟ ಮತ್ತು ಸಾಗಾಣಿಕೆ ಮಾಡುವ ಸಮಾಜ ವಿರುದ್ಧ ಚಟುವಟಿಕೆಗಳು ಅವಕಾಶ ಮಾಡಿಕೊಡ್ತದೆ. ಇದರ ಪರಿಣಾಮವಾಗಿ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಅದರಲ್ಲಿಯೂ ಕೂಡ ಹೆಣ್ಣು ಮಕ್ಕಳ ದೌರ್ಜನ್ಯ, ಹಿಂಸೆ, ಲೈಂಗಿಕ ಶೋಷಣೆಗೆ ಬಲಿಯಾಗುವ ಸಾಧ್ಯತೆಯೂ ಕೂಡ ಅಲ್ಲಿ ಹೆಚ್ಚಾಗ್ತದೆ. ಪುಟ್ಟ ವಯಸ್ಸಿನಲ್ಲಿ ವಿವಿಧ ಕಾಯಿಲೆಗಳು ಕೂಡ ಅವರಿಗೆ ಬರ್ತದೆ ಮತ್ತು ಅಂಗವಿಕಲ ಆಗುವ ಸಾಧ್ಯತೆ ಕೂಡ ಅಲ್ಲಿ ಹೆಚ್ಚಾಗ್ತದೆ. ಈ ಬಾಲಕಾರ್ಮಿಕರ ಪದ್ಧತಿ ನಿರ್ಮೂಲನೆಗೆ ನೇರ, ಸ್ಪಷ್ಟ ಮತ್ತು ಮೊದಲ ಪರಿಹಾರವೆಂದರೆ ಹದಿನೆಂಟು ವರ್ಷದೊಳಗಿನ ಎಲ್ಲ ಮಕ್ಕಳು ಶೇಕಡ ನೂರರು ಶಾ ಶಾಲಾ ದಾಖಲಾತಿಯಾಗಿ ಹದಿನೆಂಟು ವರ್ಷದ ತನಕ ನಿರಂತರ ಶಾಲಾ ಶಿಕ್ಷಣವನ್ನು ಅವರು ಪೂರೈಸಬೇಕು ಮತ್ತು ಅದಕ್ಕೆ ಸಮಗ್ರವಾದಂತಹ ನಾವೊಂದು ಎಲ್ಲರ ಸಹಕಾರ ಇರಬೇಕು, ಸಹಭಾಗಿತ್ವ ಇರಬೇಕು ಮತ್ತು ಸಮನ್ವಯತೆ ಎಲ್ಲ ಭಾಗವಹಿಸುವುದರಲ್ಲಿ ಪರಿಹಾರವನ್ನು ಇರಬೇಕು. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಈ ಲಿಂಗ ಸಮಾನತೆಯನ್ನು ಕಾಪಾಡುವುದು ತರುವುದು. ಅಸಹಾಯಕ ಕುಟುಂಬಗಳಲ್ಲಿ ಬದುಕಿಗೆ ವಲಸೆ ಗೂಳೆ ಹೋಗುವುದನ್ನು ತಡೆಗಟ್ಟಬೇಕು. ಈ ಬಾಲ್ಯ ವಿವಾಹ ಮತ್ತು ಮಕ್ಕಳ ಸಾಗಾಣಿಕೆ, ಮಾರಾಟ ತಡೆ ಕುರಿತು ಅರಿವನ್ನು ಕೂಡ ಜನರಲ್ಲಿ ನಾವು ಹೆಚ್ಚಿಸಬೇಕು. ಮಕ್ಕಳ ರಕ್ಷಣಾತ್ಮಕ ಹಕ್ಕುಗಳನ್ನು ಪಂಚಾಯಿತಿಗಳು ಜವಾಬ್ದಾರಿಯಿಂದ ನಿರ್ವಹಿಸುವುದು, ಇವೆಲ್ಲವೂ ಕೂಡ ನಾವು ಈ ಮಕ್ಕಳ ದುಡಿಮೆಯಿಂದ ಪರಿಣಾಮ ಕೂಡ ಬೀಳುತ್ತವೆ. ಅದಕ್ಕಾಗಿ ಬಾಲಕಾರ್ಮಿಕ ನಿಷೇಧನ ನಮ್ಮ ಸರ್ಕಾರ ಜಾರಿಗೆ ತಂದು, ಆದರೂ ಕೂಡ ನಾವು ನೋಡ್ತಿರ್ತೀವಿ, ಅಲ್ಲಿ ಇಲ್ಲಿ ಎಲ್ಲಾದರೂ ಹೋಗೋದು ಹೋಗಿದ್ದಲ್ಲಿ ಮಕ್ಕಳು ದುಡಿತಾ ಇರ್ತಾರೆ, ಹೋಟೆಲ್ಗಳಲ್ಲಿ ಅಲ್ಲಿ ಎಲ್ಲಾದರೂ ಇರ್ತಾರೆ. ಇದು ಬಾಲಕಾರ್ಮಿಕರ. ನೆಕ್ಸ್ಟ್ ನಾವು ಕ್ಲಾಸಿನಲ್ಲಿ ಮಕ್ಕಳ ಲೈಂಗಿಕ ದೌರ್ಜನ್ಯ ಕುರಿತು ಮುಂದಿನ ಕ್ಲಾಸಿನಲ್ಲಿ ನಾವಿವತ್ತು ಇಷ್ಟು ನೋಡಿದೇವಲ್ಲ. Thank you. Please my channel share, like and subscribe.